ನಮಸ್ಕಾರ ವೀಕ್ಷಕರೇ, ಜೇನುತುಪ್ಪವನ್ನು ಮುಖಕ್ಕೆ ಹಚ್ಚಿದರೆ ಏನೆಲ್ಲ ಪ್ರಯೋಜನ ಇದೆ ಗೊತ್ತಾ? ನಿಮ್ಮ ಯೌವನವನ್ನು ಕಾಪಾಡಲು ಜೇನುತುಪ್ಪವನ್ನು ಬಳಸಿ. ಜೇನುತುಪ್ಪ ನೈಸರ್ಗಿಕವಾಗಿ ಪರಿಣಾಮಕಾರಿ. ಅಂಗಡಿಗಳಲ್ಲಿ, ಮಾರ್ಕೆಟ್ನಲ್ಲಿ ದುಡ್ಡು ಕೊಟ್ಟು ತಂದುಕೊಂಡು ಹಚ್ಚುವ ಕೆಮಿಕಲ್ ಪ್ರಾಡಕ್ಟ್ಸ್ ನಿಜವಾಗಿಯೂ ಕೂಡ ನಮ್ಮ ಮುಖಗಳನ್ನು ಮಾಯಿಶ್ಚರ್ ಮಾಡಲ್ಲ, ಹಾಗೆ ಚರ್ಮದ ಸಮಸ್ಯೆಗಳನ್ನ ಜಾಸ್ತಿ ಮಾಡುತ್ತೆ. ಕೆಮಿಕಲ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ನಮ್ಮ ಮುಖನ ಹದಗೆಡ್ಸ್ಕೊಳ್ಳೋ ಬದಲು ಜೇನುತುಪ್ಪನ ಹಚ್ಚಿ ನೈಸರ್ಗಿಕವಾಗಿ ನಮ್ಮ ಮುಖದ ಕಾಂತಿನ ಹೆಚ್ಚು ಮಾಡ್ಕೊಳ್ಳೋದು ಒಳ್ಳೆಯದು. ಜೇನುತುಪ್ಪ ನಿಮ್ಮ ಚರ್ಮವನ್ನು ತಂಪಾಗುವಂತೆ ಮಾಡಿ ಮಾಯಿಶ್ಚರೈಸರ್ನ ರೂಪದಲ್ಲಿ ಕೆಲಸ ಮಾಡುತ್ತದೆ. ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಅಲೋವೆರಾ ಜೆಲ್ ಜೊತೆಗೆ ಜೇನುತುಪ್ಪ ಮಿಕ್ಸ್ ಮಾಡಿ ಪೇಸ್ಟ್ ಮುಖಾಂತರ ನಿಮ್ಮ ಮುಖಕ್ಕೆ ಹಚ್ಚಿ ಅದು ಒಣಗಿದ ನಂತರ ನೀರಿನಿಂದ ಮುಖವನ್ನು ತೊಳೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮುಖದಲ್ಲಿ ಇರುವಂತಹ ಮೊಡವೆಗಳು ನಿಧಾನವಾಗಿ ಕಡಿಮೆಯಾಗುತ್ತದೆ. ಮೊಡವೆಗಳು ಮಾತ್ರವಲ್ಲದೆ ನಿಮ್ಮ ದೇಹದಲ್ಲಿ ಕಲೆಗಳು ಇದ್ದರೆ ಅದನ್ನು ಕೂಡ ಜೇನುತುಪ್ಪವನ್ನು ಹಚ್ಚುವ ಮುಖಾಂತರ ಕಡಿಮೆ ಮಾಡಬಹುದು. ಜೇನುತುಪ್ಪವನ್ನು ಯಾವುದೇ ಕಲೆಗಳ ಮೇಲೆ ಔಷಧಿಯ ರೂಪದಲ್ಲಿ ಬಳಸಬಹುದು. ಮುಖಕ್ಕೆ ಕಾಂತಿಯನ್ನು ತರುತ್ತದೆ. ನಿಮ್ಮ ಮುಖವು ಸೂರ್ಯನ ಬಿಸಿಲಿನಿಂದ ಕಪ್ಪಾಗಿದ್ದರೆ ಜೇನುತುಪ್ಪವನ್ನು ಅರಿಶಿನ ಮತ್ತು ಕಡಲೆ ಹಿಟ್ಟಿನಿಂದ ಬೆರೆಸಿ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ಮುಖವನ್ನು ತೊಳೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮುಖದ ಕಾಂತಿಯು ಹೆಚ್ಚುತ್ತದೆ, ಹಾಗೆ ಕಪ್ಪು ಕಲೆಗಳು ಮಾಯವಾಗುತ್ತದೆ. ಒಣ ತ್ವಚೆ ಇರುವವರು ಜೇನುತುಪ್ಪವನ್ನು ಉಪಯೋಗ ಮಾಡುವುದು ಉತ್ತಮ. ಒಣ ತ್ವಚೆ ಎಂದರೆ ಡ್ರೈ ಸ್ಕಿನ್. ಡ್ರೈ ಸ್ಕಿನ್ ನಿಮ್ಮದಾಗಿದ್ದರೆ ನೀವು ಒಂದು ಚಮಚ ಜೇನುತುಪ್ಪವನ್ನು ಎರಡು ಚಮಚ ಹಸಿ ಹಾಲಿನೊಂದಿಗೆ ಸೇರಿಸಿ ಹತ್ತಿ ಉಂಡೆಯನ್ನು ಅದ್ದಿ ಮುಖಕ್ಕೆ ಹಚ್ಚಿಕೊಳ್ಳಿ. ಪ್ಯಾಕ್ ಒಣಗಲು ಬಿಡಿ, ನಂತರ ಮುಖವನ್ನು ತೊಳೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮುಖ ಮಾಯಿಶ್ಚರ್ ಆಗುತ್ತೆ, ಒಣ ತ್ವಚೆಯ ಸಮಸ್ಯೆಯು ಮಾಯವಾಗುತ್ತದೆ. ರಂಧ್ರಗಳನ್ನು ಕಡಿಮೆ ಮಾಡುತ್ತದೆ. ರಂಧ್ರಗಳನ್ನು ಕಡಿಮೆ ಮಾಡಲು ಟೊಮೊಟೊ ರಸ ಮತ್ತು ಜೇನುತುಪ್ಪವನ್ನು ಒಟ್ಟಿಗೆ ಬೆರೆಸಿ ಪ್ರತಿದಿನ ಹತ್ತು ನಿಮಿಷಗಳ ಕಾಲ ಚರ್ಮದ ಮೇಲೆ ಹಚ್ಚುವುದರಿಂದ ತೆರೆದ ರಂಧ್ರಗಳ ಗಾತ್ರ ಕಡಿಮೆಯಾಗುತ್ತದೆ. ವಯಸ್ಸಾಗುವಿಕೆಯನ್ನು ನಿಧಾನಗೊಳಿಸುತ್ತದೆ. ತ್ವಚೆಯ ಮೇಲಿನ ಸುಕ್ಕುಗಳು, ಸೂಕ್ಷ್ಮವಾದ ಗೆರೆಗಳು ವಯಸ್ಸಾಗುವಿಕೆಯನ್ನು ಹೆಚ್ಚು ಮಾಡುತ್ತದೆ. ಜೇನುತುಪ್ಪವನ್ನು ಮುಖಕ್ಕೆ ಹಚ್ಚುವುದರಿಂದ ಸುಕ್ಕುಗಳು ಮತ್ತು ಗೆರೆಗಳು ಕಡಿಮೆಯಾಗಿ ನಿಮ್ಮ ಮುಖಕ್ಕೆ ವಯಸ್ಸಾಗದಂತೆ ಜೇನುತುಪ್ಪ ಕಾಪಾಡಿಕೊಳ್ಳುತ್ತದೆ. ಜೇನುತುಪ್ಪವನ್ನು ಹಚ್ಚುವುದರಿಂದ ಚರ್ಮವು ಸದಾ ಯೌವನವಾಗಿ ಹೊಳೆಯುತ್ತಿರುತ್ತದೆ. ಅಲ್ಲದೆ ಚರ್ಮಕ್ಕೆ ವಿಶೇಷವಾದ ಬಣ್ಣವನ್ನು ನೀಡುತ್ತದೆ. ಜೇನುತುಪ್ಪವನ್ನು ತ್ವಚೆಗೆ ಮಾತ್ರವಲ್ಲದೆ ನಮ್ಮ ತುಟಿಗಳಿಗೂ ಕೂಡ ಲಿಪ್ ಬಾಮ್ ರೂಪದಲ್ಲಿ ಬಳಸಬಹುದು. ನಿಮ್ಮ ಒಡೆದ ತುಟಿಗಳಿಗೆ ಜೇನುತುಪ್ಪವನ್ನು ಐದರಿಂದ ಹತ್ತು ನಿಮಿಷಗಳ ಕಾಲ ಮಸಾಜ್ ಮಾಡುವುದರಿಂದ ತುಟಿಗಳು ನಯವಾಗುತ್ತದೆ. ತುಟಿ ಕಪ್ಪು ಬಣ್ಣವಿದ್ದರೆ ನಿಧಾನವಾಗಿ ಕಪ್ಪು ಬಣ್ಣ ಮಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸಿ. Thanks for watching. Don't forget to subscribe our channel.